ನಿನ್ನೆ ಇಪ್ಪತ್ತು ಸಾವಿರ ರೂಪಾಯಿ ಸೋತೀನಿ. ಇವ್ರಿಗೆ ಫೋನ್ ಹಚ್ಚಿ ಇವ್ರಿಗೆ ಆಟ ಕುಂದಿಸ್ತೀನಿ. ಫೋನ್ ಹಚ್ತೀನಿ ನಿಂದ ಅವ್ರಿಗೆ. ಹಲೋ ರೀ, ಆ ಇರ್ಪಾನಾಗ ಮತ್ತೆ ನಂಗ ಕರ್ಕೊಂಡ್ ಬಾ ಆಟ ಕುಂದ್ರದಂತ. ಹಾ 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 ಬರ್ರಿ ಬರ್ರಿ ಬರ್ರಿ, ಇಲ್ಲೇ ನಮ್ಗೆ ದಿವಸ ಜಾಗ ಐತಿಲ್ಲ, ಅಲ್ಲೇ ಅಲ್ಲೇ ಬರ್ಬೇಕು. ಬಾ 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 ಬರ್ರಿ.
ನಿನ್ನೆ ಕೃಷ್ಣ ಇಪ್ಪತ್ತು ಸಾವಿರ ರೂಪಾಯಿ ಸೋತಾನ, ಇವತ್ತು ಒಂದ್ ರೂಪಾಯಿ ಇಲ್ಲಾರ್ದಂಗ್ ಮಾಡಿ ಬಡ ಬಡ ಆಟ ಆಡಿ ನಮ್ ನಮ್ ರೊಕ್ಕ ನಾವು ನಿನ್ನೆ ಹೋಗಿದ್ದೇವಲ್ಲ ಅವ್ನ್ ಬಳ್ಕೊಂಡೇ ಬಂದ್ಬಿಡೋಣ ಪೂರ. ಏನ್ ಹೇಳಕತ್ತೀನಿ, ಖಾಲಿನ ಮಾಡಿಬಿಡೋಣ.
ಅನ್ನ ಖಾಲಿ ಮಾಡು.
ಇವತ್ತು ನಮ್ದೇನು ಗೆಲ್ಕೊಂಡ್ ಬರೋದು ಅಷ್ಟೇ ವಿಷಯ. ಹಾ ನಡಿ, ಎಲ್ಲಿ ಕುಂತಾನ ನಮ್ಮ ಮಾಮೂಲಿ ಜಾಗ ಎಲ್ಲೈತಿ ಅಲ್ಲಿ ಹೋಗೋಣಂತ. ಆ ಜಾಗ ನೋಡ್ಕೊಂಡು ಅವ್ನು ಎಲ್ಲಿ ಹೋಗೋಣ, ಈ ಕಡೆ ಹೋಗೋನು, ಆ ಕಡೆ ಹೋಗೋನು, ಈ ಕಡೆ ಈ ಕಡೆ ಕುಂತಿರ್ತಾನ ಕಾಯಂ ನಮ್ ಜಾಗ ಅದ, ಅಲ್ಲೇ ಹೋಗೋಣಂತ. ಹಾ ಬಾ ಬಾ, ನಮ್ ಜಾಗ ನಮ್ ಜಾಗ ಇಲ್ಲೇ ಐತಿ. ನಮ್ ಕೃಷ್ಣ ಹಾ ಇಲ್ಲೇ ಕುಂತಾನ ನೋಡ. ಇವತ್ತ ದೊಡ್ಡ ಆಟ ಐತಿ ಇವತ್ತ. ನಿನ್ನೆ ಇಪ್ಪತ್ ಸಾವಿರ ರೂಪಾಯಿ ಹೊಡೆದನವ, ಅದ್ರ ಸಂಕಟ ನಮಗ್ ಹತ್ತೈತಿ. ಹೆಂಗಾರ ಮಾಡಿ ಗೆಡ್ಕೊಂಡ್ ಬರ್ಬೇಕು ನೋಡ್ಪ. ಇದೇ ಇರ್ಪಾನ.
ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಕುಂದ್ರಿ, ಬರ್ರಿ
ಹಾ
ಹಾ ಹಾ ಇಲ್ಲೇ ಅದ ಇಲ್ಪ.
ಬರ್ರಿ. ಹಾ ಬರ್ರಿ, ಕುಂದ್ರಿ ಬರ್ರಿ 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 ಕುಂದ್ರಿ. ಯಪ್ಪಾ. ಹ್ಮ್
ಅಲ್ಲ ನಮ್ಗೆ ಹೆಂಗ್ ಇಲ್ಲೇ ಕುಂತತ್ತಲ್ಲ, ಹೇಳಾರ್ದ ಬಂದಾರಲ್ಲ. ಅಲ್ಲ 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 ಅಪ್ಪ ನನ್ನ ಮಕ್ಕಳ ಅಲ್ಲ ಇಲ್ಲೇ ಅದಾರ ಬಿಡಪ್ಪ ಒಟ್ರು.
ಬಾರೋ ಅಪ್ಪ.
ಹಾ ಏನ್ ನಡ್ಸಿ ಕೃಷ್ಣಣ್ಣ?
ಏನ್ ಬಾ, ಆಡುನ್ ಬಾ.
ಹೋಗಿ ಹೋಗಿ ಬಡ ಬಡ ಎಲ್ಲಿ ಹೋಗಿ
ಹಾ
ಅಯ್ಯಪ್ಪ, ದೇಶ ನಡ್ದೈತಪ್ಪ ಕಾಮಗಿರಿ.
ಕುಂತ ಬಿಡೆ, ಅವನು ಇವತ್ತ.
ಕುಂತ ಬಿಡ್ಲಿ.
ನೋಡ್ರಿ ಸಾವಿರ ಹಾಕ್ರಿ.
ಹತ್ರ ಒಂದ್ ಸಾವಿರ, ಹಂಗಾರ
ಹಾ
ನಂದ್ ಐವತ್ತ.
ನಿಮ್ದೊಂದ್ ಸಾವಿರ.
ಹಾ
ಹಾ ಹೊಡ್ರಿ ಹೋಗಿರಿ. ನಿಮ್ದ?
ನಮ್ದು ನಮ್ದೊಂದ್ ಸಾವಿರ.
ಹಾ ನಿಮ್ದೊಂದ್ ಸಾವಿರ ಆತ ಹೋಗಿರಿ.
ಹ್ಮ್
ನಂದು ಹತ್ತು ಸಾವಿರ.
ಏ ಇಲ್ಲ, ಬೇಡ ಬೇಡ.
ಹೊರಗಾಯ್ತ್ರಿ.
ಹೊರಗೆ ಕೊಡಿ.
ಹತ್ತು ಸಾವಿರ ರೂಪಾಯಿ ಕೊಡು.
ತಗೋಪ್ಪ ತಗೋ.
ಹತ್ತು ಸಾವಿರ ಕೊಡು ಮಲ್ಲದ.
ಹಾ ಇರ್ಪಾನ, ಬಡ ಬಡ ಹೋಗಿ ಬಡ ಬಡ.
ಹಾ ರೀ, ಹಚ್ರಿ ಕಡೀರಿ, ಏನ್ ಕಡಿತೀರಿ ಕಡೀರಿ.
ನೂರ್ ರೂಪಾಯಿ ಸಾಲ ಕೊಡುವನ,
ಏ ಹೋಗಪ್ಪ, ನನ್ನ ತಲೆ.
ಐವತ್ತು ಬರ್ತೈತಿ
ಏ
ಏ ತಡಿ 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 ನೋಡು ತಡಿ.
ಕೊಡು ಅಣ್ಣ, ಹಂಗೆ ಕೊಡು.
ಹಚ್ರಿ ಒಟ್ಟ ಎಷ್ಟ್ ಹಚ್ತೀರಿ ಹಚ್ಚಿ ಬಿಡ್ರಿ ಒಟ್ಟ ಬಡ ಬಡ.
ಈ ಕುಂತ ನೋಡ್ರಿ, ರೊಕ್ಕ ರೊಕ್ಕ ಅಂತ.
ಅಲ್ಲ ಒಟ್ಟ ಬದುಕಸ್ ಪಾಠ ನೋಡಟ
ಏ ನೀ ಮುಂದೆ ಇಲ್ಲದ ಏನ್ ಹಂಗ ರೊಕ್ಕ ಪಕ್ಕ
ಏನ್ ಇವತ್ತ ನಿನ್ನೆನು
ಸ್ವಚ್ಛ ಮಾಡ್ಬೇಕಂತ ಬಂದ್ಯಾ?
ತರ್ಬೇಕಿಲ್ಲ, ಹಂಗ ಬಂದಿಲ್ಲ.
ರೊಕ್ಕನು ಸೋತೆ ಹೋಗಿ ಇವತ್ತ ಏನ್ ಆಕತಿ ಆಕತಿ.
ನೀವು ಖಾಲಿ ಬಂದೇನಪ್ಪ, ಏನು
ಹಚ್ಚ.
ಹೌದಾ?
ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡ್
ಎಲ್ಲಿ ಹೊಳಸ್ಲೆ?
ಹಾ ಹಚ್ ಹಚ್ರಿ.
ಬಂದಾನೆ, ಇನ್ನೂರು ಕೊಡವಲ್ಲ, ನನಗೆ ಕೊಡೋ ರೊಕ್ಕ ಕೊಡವಲ್ಲ.
ಹ್ಮ್ ಹಚ್ರಿ, ಯಾರ್ ಹಚ್ಚಾರ ಹಚ್ರಿ.
ನಂದೊಂದ್ ಐವತ್ತು
ಹಾ ಹಚ್ರಿ, ಯಾರ್ ಹಚ್ತೀರಿ ಹಚ್ಚಿ ಬಿಡ್ರಿ.
ಇದೊಂದ್ ಸಾವಿರ.
ಹಾ ಹಚ್ರಿ, ಮತ್ತೆ ಯಾರ್ ಹಚ್ಚಾರ
ಒಂದ್ ಸಾವಿರ ಐತ್ ನೋಡಂದು.
ಹ್ಞೂ ಸೊ ಇದು ಫೈನಲ್ ಆಯ್ತು ತಗೋ.
ಹಚ್ರಿ ಮತ್.
ಹ್ಞೂ ತಗೋ.
ಸಾಕು ಹೋಗಿಪ್ಪ ನೋಡು.
ಹಾ ಮತ್ ಹಚ್ಚಾರ.
ಏ
ಹ್ಞೂ
ಆತ.
ಹಾ ಚೈನಾ ಒಂದ್ ಹಚ್ಚಿ ಬಿಡ್ರಲ್ಲ.
ಇಲ್ಲ ಇಲ್ಲ
ಹ್ಞೂ
ಹೊರಗ ಆತಪ್ಪ.
ಎಲ್ಲ ನಾನ್ ಕಳ್ಕೊಂತ ಏನ.
ಏ ಮೊಬೈಲ್ ಬಂತ್ ನೋಡಪ್ಪ. ಏ ನಮ್ ದೋಸ್ತ್ ಮೊಬೈಲ್ ಬಂತ.
ಮೊಬೈಲ್ ಬಂತು, ಮೊಬೈಲ್ ಬಂತ.
ಹಾ ಹಾ
ಒಂದ್ ಸಾವಿರಕ್ಕೆ ಒಂದ್ ಸಾವಿರ ಬಂತು ನಮ್ದು.
ಹ್ಞೂ ಮೊಬೈಲ್ ಮೊಬೈಲ್ ಕೊಡು.
ಹಾ ನಮ್ದು ಐವತ್ತು.
ಐವತ್ತಕ್ಕೆ ನೂರ್ತಾ, ಐವತ್ತಕ್ಕೆ ನೂರ್ತಾ ನಂದ.
ನಿಮ್ದಾವ್. ಹಾ ಆಯ್ತು ನೋಡ್ರಿ ನಿಮ್ದು ಒಟ್ಟು.
ಅಷ್ಟು ಆತ.
ಹಾ ನೀವು ಕಡೀರಿ.
ಈಗ ಯಾರ್ದು?
ಐದ್ನೂರು ಕೊಡ್ರಿ.
ಏ ನನಗ ತಲೆ ಕೆಟ್ಟತಿ, ನಿನಗೆಲ್ಲಿ ಕೊಡ್ಲಿ ಮರ.
ಐದ್ನೂರು ಕೊಡ್ರಿ ಕೊಡ್ರಿ.
ಏ ಸರಿ ಸರಿ,
ಏ ಏ ಈಗ ಕೈ ಯಾರ್ದ ಕಡಿದೈತಪ್ಪ?
ಮೊಬೈಲ್ ಮೊಬೈಲ್ ಬಂದೈತಿ ಕೊಡ್ರಿ.
ಅಲ್ಲ ಅವನ ಕಡೆ ಕೇಳ, ಮನ್ ಕಡೆ ಕಡೆ ಕೇಳ.
ಹಾಂ ಹ್ಞೂ
ಅವ್ರದ್ದಾಯ್ತು ಕಡೀರಿ, ಬಡ ಬಡ ಕನ ಖಾಲಿ ಮಾಡಿ ಹೋಗ್ಬಿಡು. ಇವತ್ತು ಲೇಟ್ ಆಗೈತೆ, ಬಡ ಬಡ.
ಕಡ್ರಿ ಕಡ್ರಿ
ನಿಂದ ರೊಕ್ಕ ಸೋತ್ ಹೋಗಿ ಇವತ್ತು.
ಮೊಸರು ಮಾಡ್ರಿ ಬೇಕಾದ್ರೆ ಚೈನಾರು ಕೊಡ್ರಿ. ಹಾಂ ಕೊಡ್ರಿ
ಕುಂದ್ರಪ್ಪ, ತಗೋ ತಗೋರ್, ಕಡ್ರಿ ಕೈ ಕಡ್ರಿ.
ಕೊಡ್ರಿ ಮಾತಾಡ್ ಕೊಡ್ರಿ ಕೊಡ್ರಿ.
ಕಡ್ರಿ ನಿಮ್ದೈತಿ ಈಗ.
ಏನಂತ ಕೊಟ್ಬಿಡದನ ಇರಣ.
ಹ್ಞೂ
ಹಾ
ಹಾ
ಮಾತು ಕೊಡ್ರಿ.
ಹ್ಮ್
ಮತ್ತ್ಯಾರ ಮತ್ತ್ಯಾರ ಮತ್ತ್ಯಾರ?
ಹಾಂ
ಹಚ್
ತಗೋ ಇದೆ
ಹಾ ಹತ್ತು ಸಾವಿರ
ಯಾರು ಹೇಳ್ರಿ.
ತಗೋ ಒಂದ್ ನಿಮಿಷ ಒಂದ್ ನಿಮಿಷ.
ಇದೊಂದು ಸಾವಿರ ಬಿಟ್ ನೋಡ್ ಬಿಟ್ ನೋಡ.
ಹಾ ಹೊರಗೆ
ಬೆತ್ತ
ಹತ್ತು ಸಾವಿರ.
ಹಾ ಬಿಟ್ ಬಿಟ್ಟ
ಹಾ
ಬೆತ್ತ ಹೊರಗಾತ
ಬಿಟ್ ಬಿಟ್ಟ ಬಿಟ್ ಬಿಟ್.
ಬಿಟ್ಟ
ಹೊರಗಾತ ಹೊರಗಾತ ಕೊಡು.
ಹಾ
ತಗೋರಪ್ಪ ತಗೋರಿ ಎಲ್ಲ
ಹ್ಞೂ
ಹ್ಮ್ ಕರ.
ನಿಮ್ಮವ.
ಹಾ ಮ್ಯಾಗಲ್ ಹ್ಞೂ
ಹ್ಮ್
ಹ್ಞೂ
ಹೋಗಿ
ಹೊರಗ ಒಳಗ
ಹ್ಞೂ
ಹಚ್.
ಹೊರಗ
ಹೊರಗ ಹೊರಗ.
ಯಾರು ಹಚ್ತೀರಿ ಹಚ್ರಿ ಬಡ ಬಡ.
ಈಗ ನಂದು ಒಂದು ದೀಡ್ ಸಾವಿರ.
ಹಾಂ
ನಂದೊಂದು ಇನ್ನೂರು
ಹ್ಮ್ ಹಚ್ರಿ ಹಚ್ರಿ, ಮತ್ತೆ ಯಾರು ಹಚ್ತೀರಿ ನೋಡ್ರಿ.
ಹಾಂ ಹಚ್ರಿ, ಯಾರು ಹಚ್ತೀರಿ ಹಚ್ರಿ. ಮತ್ತೆ ಮತ್ತೆ ಯಾರು ಹಚ್ತೀರಿ ಹಚ್ರಿ ಹಚ್ರಿ.
ಇಷ್ಟೇ ಇಷ್ಟೇ. ಏ ಎಲ್ಲಿ ಒಂದ್ ಸಾವಿರ ರೂಪಾಯಿ ಮರ, ಇನ್ನೂರು ರೂಪಾಯಿಗೆ ಬಂದು ನಿಂತೀನಿ ನಾನು.
ಮತ್ತೆ ಯಾರು ಹಚ್ತಾರ ಕನ ಖಾಲಿ ಮಾಡಿ ಹೋಗ್ಬಿಡು ಮತ್ತೆ ಇವತ್ತು ಬಡ.
ಹ್ಞೂ ಸರಿ.
ಏ ಸುಮ್ಮನಿರೋಪ.
ತುಂಬ ತಲೆ.
ಹಾ ಒಳಗ್ ಬಿತ್ತ ಒಳಗ್ ಬಿತ್ತ
ಹಾ ಏ ಏನ್
ಒಳಗ್ ಬಿಟ್ಟು
ಸರಿ ಒಟ್ಟು ರೊಕ್ಕ ತಗೊಂಡ್ರಿ
ಹಾ ನೀ ಮುಂಜಾನೆ ಜಳಕಾರ ಮಾಡಿ ಬಂದಿಲ್ಲ ಮರ, ನಿನ್ನ ಸಂಬಂಧ ನಂಗೆ ಸಾಕು ಸಾಕಾಗಿಬಿಟ್ಟೈತಿ.
ತೊಂಬ ತೊಂಬ ಇಲ್ಲಿ ತೊಂಬ ಇಲ್ಲಿ ಒಟ್ಟು.
ತಗೋರಿ ಒಟ್ಟು ರೊಕ್ಕ.
ಹಾ
ಏ ಎಲ್ಲರಿಗೂ ಹಾ ಮಾಡಿ ಹೋಗ್ತೀಯಲ್ಲೋಪ.
ಎಲ್ಲದ ಎಲ್ಲ ನನ್ನ ಹಾಳು
ತೊಗೊಂಬರ್ರಿ, ಹಚ್ಚ ಬರ್ರಿ
ಏ ಬಾಯ್ಲ್
ಮಾಡಿದ್ರಿ ನೀವು.
ಬಡ ಬಡ.
ಬಾಯ್ಲಿ ಇನ್ನೊಂದ್ ಸ್ವಲ್ಪ
ಏ ರೊಕ್ಕನ ಇಲ್ಲ, ಎಲ್ಲಿ ಬರ್ಲಿ
ಬರ್ರಿ
ಬಾ, ಏನ್ರ ಕೊಡ್ಬಾ.
ರೊಕ್ಕನ ಇಲ್ಲ.
ಬರ್ರಿ ಇನ್ನೊಂದಿಟ್ಟು ಹಚ್ಚ ಬರ್ರಿ.
ಮತ್ತೆ ಯಾವ್ದಾರ ಒಂದು ಬಕ್ರ ಕರ್ಕೊಂಡ್ ಬರ್ತೀನಿ ತಡಿ.
ಹೌದಾ?
ಹಾ ಏನು ಇಲ್ಲ ಇಲ್ಲ, ಏನ್ ಹಚ್ಚಲಿ, ಎಲ್ಲ ಪ್ಯಾಂಟ್ ಒಂದೊಂದು ಐತಿ, ಹಂಗೆ ಒಂದು ಐತಿ ನೋಡಿ, ಕೊಳದ್ ಕೊಡ್ಲೆ.
ಏ ಇನ್ನೊಂದ್ ಏನಾರ ಇದ್ರ ಹಚ್ರಿ.
ಅಲ್ಲ ಹಂಗೆ ಚಲೋ ಐತಿನ ಅದ?
ಹಾ
ಏ ಹಂಗೆ ಚಲೋ ಇದೆ ತೊಗೊಂಬರ್ರಿ.
ಅಣ್ಣ, ನಾನು ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಹ್ಞೂ, ಕೆಲ್ಸಕ್ಕೆ ಹೋಗಿ ಬರ್ತಾ ತಮ್ಮ?
ಹಾಂ.
ಕೆಲ್ಸಕ್ಕೆ ಹೋಗಿ ಬಾ.
ಹಾಂ.
ಮಂದಿ ಸುಮಾರು ಮಂದಿ ಅಂತ ಇಂಥದ್ದು ಕಲಿಸ್ತಾರೆ ನಿನಗೆ.
ಹ್ಞೂ.
ಯಾರು ಏನು ಹೇಳಿದ್ದು ತಲೆ ತಗೋಬೇಡ.
ಇಲ್ಲ ಇಲ್ಲ, ಇಪ್ಪತ್ತು ಸಾವಿರ ಐತೆ ಪಗಾರ.
ಎಷ್ಟೊತ್ತು ಪಗಾರ ನಿನಗೆ ಅಲ್ಲಿ? ಇಪ್ಪತ್ತು ಸಾವಿರ ಆಯ್ತಲ್ಲ, ಒಂದು ನೂರು ರೂಪಾಯಿ ಚಾ ಪಾನಿ ಕುಡಿ, ಉಳಿದ್ರೆ ಕೊಟ್ಟು ತೊಗೊಂಬ ಹೊಳ್ಳಿ.
ಹ್ಞೂ. ಹ್ಞೂ, ಆಯ್ತು, ಅಷ್ಟ ಮಾಡಿ.
ಹಾಂ, ಬಸವಣ್ಣ ಅದಿ, ಬಸವಣ್ಣ ಸಿಮ್ಮನ ಬಾ, ಅಲ್ಲಿ ಇಲ್ಲಿ ಹೋಗಕ್ಕೆ ಹೋಗ್ಬೇಡ.
ಹ್ಞೂ, ಹೌದು, ಆಯ್ತು.
ಹಾಂ, ಜಲ್ದಿ ಬಾ, ಜಲ್ದಿ ನಿನ್ ದಾರಿ ಕಾಯ್ತಿರ್ತೀನಿ ನಾನು ನಿನಗೆ.
ಇಲ್ಲ ಇಲ್ಲ, ಸೀದಾ ಮನೆ ಸೀದಾ ಮನೆಗೆ ಬರ್ತೀನಿ ನಾನು. ಆಯ್ತು ಆಯ್ತು, ಹಾಂ, ಜಲ್ದಿ ಬರ್ತೀನಿ.
ಹಾಂ, ಹೋಗಿ ಬಾ ಹಂಗಾರ. ಹ್ಞೂ.
ಹಾಂ, ಟೈಮ್ ಒಂದು ಆಯ್ತು ಈಗ ಕೆಲ್ಸಕ್ಕೆ ಹೋಗಕ್ಕೆ ಫ್ಯಾಕ್ಟ್ರಿಗೆ. ಅವರು ಮ್ಯಾನೇಜರ್ ಏನಂತಾರೆ ಗೊತ್ತಿಲ್ಲ. ಇವತ್ತು ಪಗಾರ ಒಂದು ಐತೆ, ಎಷ್ಟೊತ್ತಾಯ್ತು ಬರೋದು ಗೊತ್ತಿಲ್ಲ. ಏಳು ಆಗುತ್ತೆ ಎಂಟು ಆಗುತ್ತೆ ಮನೆಗೆ ಬರೋಕೆ. ನೋಡೋಣ, ವಿಚಾರ ಮಾಡ್ತೀನಿ ಏನಾಗುತ್ತೆ. ಚಲೋ.
ನಮಸ್ಕಾರ ರೀ ಕುಮಾರ, ಆರಾಮದ್ರಿ?
ನಮಸ್ಕಾರ ನಮಸ್ಕಾರ ರೀ. ಆರಾಮದೀನಿ ಆರಾಮದೀನಿ ರೀ.
ಏನು ಎಲ್ಲಿ ಕೆಲ್ಸಕ್ಕೆ ಹೊಂಟ್ರಿ? ಏನು
ಫ್ಯಾಕ್ಟ್ರಿ ಕೆಲ್ಸಕೊಂಡೇನಿ ರೀ.
ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೊಂಟ್ರಿ?
ಹೌದು.
ಎಷ್ಟೈತ್ರಿ ಪಗಾರ?
ಪಗಾರ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಐತಿ.
ಇಪ್ಪತ್ತು ಸಾವಿರ ರೂಪಾಯಿ ಐತಿ.
ಹ್ಞೂ ರೀ.
ಅದೇ ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡು ಏನು ಮಾಡ್ತೀನಿ ನೀನು ಹುಚ್ಚಿ?
ಹ್ಞೂ.
ತಾಸ್ನ್ಯಾಗ ಒಂದು ಮೂವತ್ತು ಸಾವಿರ ರೂಪಾಯಿ ಬರ್ತೈತಿ, ನಲ್ವತ್ತು ಸಾವಿರ ರೂಪಾಯಿ ಪಗಾರ ಬರ್ತೈತಿ. ಮತ್ತು ನೀವು ಒಂದು ಲಕ್ಷ ಮಾಡ್ಬೋದು, ಮತ್ತು ನೀವು ಒಂದು ಮನೆ ಕಟ್ಟಿಸ್ಬೋದು.
ಹಾಂ, ಅದೆಂತ ಕೆಲಸ ಅದು? ಒಂದು ಒಂದು ತಾಸಿನ ಒಂದು ಲಕ್ಷ ಐವತ್ತು ಸಾವಿರ ತೆಗೆಯೋದು.
ನೀನು ನಡ್ಕೊಂತ ಹೊಂಟಿಯಲ್ಲ, ನೀನು ಒಂದು ತಾಸು ಬಂದು ಕುಂದ್ರು, ನೀನು ಒಂದು ಬೈಕ್ ತೊಗೊಂತಿ, ಒಂದು ಬೈಕ್.
ಹೌದಾ?
ಹ್ಞೂ ಒಂದು ಕಾರ್ ತೊಗೋಬೋದು, ಕಾರ.
ಅದೆಂತ ಕೆಲಸ ಇದೆ ಒಂದು ಲಕ್ಷ ಬರೋಂತ ಒಂದು ತಾಸ್ನಾಗ?
ನೀ ಎಷ್ಟಕ್ಕೆ ಬರ್ತೀ ಈಗ ಹೋಗಿ ಕಂಪ್ನಿಗೆ?
ಇವತ್ತಂಗ ಶನಿವಾರ ಐತೆ, ನಾನು ಒಂದು ಎರಡು ಗಂಟೆ ಬಂದ್ಬಿಡ್ತೀನಿ.
ಹಾಂ, ಎರಡು ಗಂಟೆಗೆ ಬರ್ತೀಯ?
ಹಾಂ, ಪಗಾರ ತೊಗೊಂಡ್ಬರ್ತೀನಿ.
ಪಗಾರ ತೊಗೊಂಡ ಬಂದ್ಬಿಡು. ಅದ ಆ ಕೆಲಸ ನೋಡಿದ್ರೆ ಭಾರಿ ಅಂತೀನಿ, ಕಾಯಂ ಅದೇ ಕೆಲ್ಸಕ್ಕೆ ನಿಲ್ತೀನಿ ನೀನು.
ಅಯ್ಯೋ, ನಾವು ಒಂದು ತಿಂಗಳಾಗಲೇ ದುಡ್ದು ಇಪ್ಪತ್ತು ಸಾವಿರ ತೊಗೊಂತೀವಿ, ಇದು ಒಂದು ತಾಸು ಇಪ್ಪ ಐವತ್ತು ಸಾವಿರ ಭಾಳ ಚಲೋ ಕೆಲಸ ಇದು.
ಹ್ಞೂ, ನೀನು ಬೈಕ್ ತಗೊಂತಿ, ಮತ್ತು ಮನೆ ಕಟ್ಟಿಸ್ತಿ.
ಹಾಂ, ಅವ ಹಾಂ
ಮನಸ್ಸು ಮಾಡಿದ್ರೆ ಒಂದು ತಿಂಗಳು ಕೆಲಸ ಮಾಡಿದೆ ಅಂದ್ರೆ ಬರೋಬ್ಬರಿ ಅದ್ರಾಗ ಹೊಲಾನು ತಗೊಂತಿ,
ಹಾಂ ಅವ ಹಾಂ,
ಒಂದು ಕಾರ್ ಗಾಡಿ ತಗೊಂತಿ.
ಏ ಚಲೋ ಐತಿ.
ಇದೇನು ಖಾಲಿ ಪೀಲಿ ಹೊಕ್ಕಿ ಹಿಂಗೆ ಹೊಕ್ಕಿ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ತರ್ತಿ, ಎದಕ್ಕೆ ಬಂತದ? ತಿಂಗಳಾನ ಗಂಟೆ ದುಡಿಬೇಕು ನೀ ಇಪ್ಪತ್ತು ಸಾವಿರ ರೂಪಾಯಿ.
ಹೌದು, ತಿಂಗಳ ಬೇಸರ ಆಗ್ಬಿಡ್ತದೆ ತಿಂಗಳ ಮೈ ಮೈ ಮೂರು ದುಡಿಬೇಕು, ಸಾಕು ಸಾಕಾಗ್ಬಿಡುತ್ತೆ ನನಗೆ.
ಹಾಂ, ನೀ ಬಾ ಹುಚ್ಚಿ, ನೀ ತಿಳಿಯಂಗಿಲ್ಲ, ನನ್ನ ಜೋಡಿ ಬಾ ಸಂಜೆ ಮುಂದೆ. ಎರಡಕ್ಕೆ ಬರ್ತೀಯ ಮಧ್ಯಾಹ್ನದಾಗ ಬರ್ತೀಯ?
ಎರಡು ಗಂಟೆ ಬರ್ತೀನಿ, ಪಗಾರ ತೊಗೊಂಡು ಬಂದ್ಬಿಡ್ತೀನಿ.
ಪಗಾರ ತೊಗೊಂಡ ನಂಗೆ ಬಂದು ಫೋನ್ ಮಾಡು, ಕಡೆಗೆ ಬೆಟ್ರೆ ನಾ ಇಲ್ಲೇ ಕುಂತಿರ್ತೀನಿ ನೋಡು.
ಆಯ್ತು, ಬಂದು ಭೇಟಿ ಆಗ್ತೀನಿ ಹಂಗಾರೆ. ಹಾಂ, ಹೋಗರ್ಲಿ?
ಹ್ಞೂ, ಲಘು ಬಂದ್ಬಿಡು, ಕಾಯ್ತಿರ್ತೀನಿ.
ಹಾಂ, ಜಲ್ದಿ ಬರ್ತೀವಿ. ಹಾಂ ಹಾಂ, ಬರ್ತೀನಿ ಬರ್ತೀನಿ.
ಒಂದು ಐನೂರು ರೂಪಾಯಿ ಕೊಟ್ಟರೆ ಹೋಗಿ ನನಗೆ.
ಏ ರೊಕ್ಕ ಇಲ್ಲ ನನಗೀಗ.
ಏ ಒಂದು ಐನೂರು ರೂಪಾಯಿ ಕೊಟ್ಟು ಹೋಗಿ ಹೇಳ್ತೀನಿ.
ಆಯ್ತು, ಸದ್ಯಕ್ಕೆ ನೀವು ನೂರು ರೂಪಾಯಿ ನನ್ನ ಕಡೆ, ನೂರು ರೂಪಾಯಿ ಆಮೇಲೆ ಬಂದು ಕೊಡ್ತೀನಿ ಮತ್ತೆ.
ಹಾಂ ಹ್ಞೂ, ಆತ, ಲಘು ಬಂದ್ಬಿಡು ಪಗಾರ ತಗೊಂಡ.
ಹಾಂ, ಸಾಯಂಕಾಲ. ಹಾಂ ಹಾಂ, ಬರಲಾ? ಹ್ಞೂ. ನಮ್ಮ ದೋಸ್ತ ನನಗೆ ಒಂದೇ ತಾಸ್ನಾಗ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಇದು ಕೆಲಸ ಅಂತ ಹೇಳಕತ್ತಾನ. ಅದು ಎಂಥ ಕೆಲಸ ಇರ್ಬೇಕಪ್ಪ ನನಗೆ ಅದ ತಿಳಿಯಲಾರ್ದಂಗೆ ಐತಿ. ಹಾಂ, ಕಾರ್ ತೊಗೋಬೋದು ಅನ್ನಕತ್ತಾನ, ಬಂಗ್ಲೆ ತೊಗೋಬೋದು ಅನ್ನಕತ್ತಾನ. ಹಾಂ, ಸಾಯಂಕಾಲ ಬಂದು ಭೇಟಿ ಆಗ್ತೀನಿ ಅವ್ನಿಗೆ. ಭೇಟಿ ಆದ್ರೆ ನಂಗೆ ಏನಾದ್ರು ಗೊತ್ತಾಗುತ್ತೆ, ಯಾವ ಕೆಲಸ ಮಾಡೇ ಬಿಡ್ತೀನಿ. ಪಗಾರ ತೊಗೊಂಬರ್ತೀನಿ ಮೊದ್ಲು. ಪಗಾರ ತೊಗೊಂಬಂದ್ಮೇಲೆ ಅವ್ನು ಭೇಟಿ ಆಗ್ತೀನಿ ನಮ್ಮ ದೋಸ್ತಗೆ, ಆಮೇಲೆ ವಿಚಾರ ಮಾಡೋಣಂತೆ.
Six hours later.
Hello ಅಣ್ಣಾರ, ಎಲ್ಲಿದ್ದೀರಿ? ನಾ ಫ್ಯಾಕ್ಟ್ರಿಗೆ ಬರಾಕತ್ತೀನಿ ರೀ. ಹಾಂ, ಮತ್ತೆ ಪಗಾರ ಆಯ್ತು ನಂದು. ಎಲ್ಲಿದ್ದೀರಿ? ಒಂದು ಸ್ವಲ್ಪ ಅದು ಒಂದು ತಾಸ್ನಾಗ ನೀವು ಏನೋ ಐವತ್ತು ಸಾವಿರ ನಲ್ವತ್ತು ಸಾವಿರ ತೆಗಿಬೋದು, ಅದು ಯಾವ ಕೆಲಸ ಹೇಳ್ರಿ ನನಗೆ, ಬರ ಬರಕತ್ತೀನಿ. ಎಲ್ಲಿದ್ರಿ? ಅಲ್ಲೇ ಬೆಳಗ್ಗೆ ಅಲ್ಲೇ ಬಂದಿರ? ಆಯ್ತು, ಅಲ್ಲೇ ಬಂದು ಭೇಟಿ ಆಗ್ತೀನಿ ತೋರ. ಬರಕತ್ತೀನಿ ಬರಕತ್ತೀನಿ, ಬಂದು ಭೇಟಿ ಆಗ್ತೀನಿ ರೀ. ಭೇಟಿ ಆಗ್ತೀನಿ ಭೇಟಿ ಆಗ್ತೀನಿ ಭೇಟಿ ಆಗ್ತೀನಿ, ಸದ್ಯ ಭೇಟಿ ಆಗ್ತೀನಿ. ಆಯ್ತು ಅವ್ರಿ
ಮತ್ತೆ ಕುಮಾರ, ಏ ಲಘು ಬಂದಲ್ಲ ಹೋ ಮರ.
ಅಣ್ಣಾರ. ಹಾಂ, ಬಂದ್ರಿ. ಹಾಂ, ಮತ್ತೆ ಪಗಾರ ಆದ್ಮೇಲೆ ಏನು ಕೆಲಸ ಏನಿಲ್ಲ, ಬಂದ್ಬಿಟ್ಟು ಸೀದಾ.
ಹೌದಾ?
ಹಾಂ, ಇಲ್ಲ ಆಯ್ತು, ಅದಿಲ್ಲ ಲಕ್ಷ್ಮಿ ಆಯ್ತು.
ಲಕ್ಷ್ಮಿ ತಂದಿ ಇಲ್ಲ? ಹಾ, ಲಕ್ಷ್ಮಿ ಬರೋಬರಿ ಅದಾವ. ಎಷ್ಟು ಕೊಟ್ರ?
ಹಾಂ, ಹೌದು, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ರಿ.
ಇಪ್ಪತ್ತು ಸಾವಿರ ಕೊಟ್ರ? ನನಗೆ ಹತ್ತು, ನಿನಗೆ ಹತ್ತು.
ಹ್ಞೂ, ಆಯ್ತು ನೋಡೋಣ.
ನನಗೆ ಹತ್ತು ಬರ್ತಾವ, ಯಾಕೆ ಚಿಂತೆ ಮಾಡ್ತಿ?
ಆಯ್ತು ಆಯ್ತು ಆಯ್ತು.
ಅರ್ಧ ತಾಸ್ನ್ಯಾಗ ನೀ ಇಪ್ಪತ್ತು ತಗೋಬೋದು, ಮೂವತ್ತು ತಗೋಬೋದು, ನಲ್ವತ್ತು ತಗೋಬೋದು. ಹಾ ಹಾ, ನಂಗೆ ಹತ್ತು ಕೊಡ್ತಿ ಇಲ್ಲ?
ಹ್ಞೂ, ಅಂತ ಕೆಲಸ ಅದು ಕೊಡ್ತೀನಿ ಕೊಡ್ತೀನಿ, ಹತ್ತು ಸಾವಿರ ಕೊಡ್ತೀನಿ.
ಹಾ ಬಾ, ಮಸ್ತ್ ಕೆಲಸ ಐತಿ ಬಾ, ನಿನಗೆ ಕೊಡ್ತೀನಿ ಬಾ, ನೀ ಚಿಂತೆ ಮಾಡಬೇಡ.
ನಡಿ ಹೋಗೋಣ ನಡಿ. ಏ ಭಾಳ ಖುಷಿ ಆಯ್ತು ನನಗೆ.
ನೀ ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿ ಅಂದ್ರೆ ಅವನವನ ನಿನಗೆ ಹತ್ತಕ್ಕೆ ಇಪ್ಪತ್ತು, ಇಪ್ಪತ್ತಕ್ಕೆ ಮೂವತ್ತು, ಮೂವತ್ತಕ್ಕೆ ನಲ್ವತ್ತು.
ಏ ಏ ಭಾಳ ಚಲೋ ಆಯ್ತು ಕೆಲಸ ಹಂಗಾರೆ.
ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಬಾ.
ಆಯ್ತು ಆಯ್ತು, ನಡಿ ಹೋಗೋಣ ಹಂಗಾರೆ.
ಹಾ ನಡಿ. ನಮ್ಮ
ಏನ್ರಿ, ಎಲ್ಲಿ ಕರ್ಕೊಂಡು ಹೊಂಟ್ರಿ ನೀವು?
ಏ ಬರ್ರಿ, ನಮ್ಮ ಕೆಲಸ ಅಂದ್ರೆ ಹಂಗ ಸಿಗ್ತಾವನ್ರಿ.
ಏನಿದು?
ಇಷ್ಟೆಲ್ಲ ಕಷ್ಟಪಟ್ಟದಾಗ ಕಾರ್ ಬಂಗ್ಲೆ ಅವೆಲ್ಲ ಸಿಗ್ತಾವ್ರಿ. ಎಲ್ಲದಾರಪ್ಪ ಇವ್ರು? ಒಟ್ಟ ಕಾಣವಲ್ರಲ್ಲ.
ಅಲ್ರಿ, ಇದು ಮುಳ್ಳು ಕಂಟಿ ಅದಾವ, ಕಲ್ಲು ಅದಾವ, ಮುಳ್ಳು ಅದಾವ, ಇಂತಲ್ಲಿ ಕಡೆ ಹೊಂಟ್ರಲ್ಲ.
ಮುಳ್ಕಂಟಿ ಚಲೋ ಆಗ್ಬೇಕಂದ್ರ ಮತ್ತೆ ಮುಳ್ಕಂಟಿನೂ ದಾಟಬೇಕು, ಮತ್ತ ಟ್ಯಾಕ್ನು ದಾಟಬೇಕು, ಕಲ್ನು ದಾಟಬೇಕು.
ಹೌದಾ?
ಬರ್ರಿ ನೀವು ಎಲ್ಲದಾರ ಏನೋ ನಾವು ನೋಡೋಣ. ನಮ್ಮ ಮಾಮೂಲಿ ಜಾಗದಾಗ ಅಂದ್ರ ಕಾಣವಲ್ರ, ಹ್ಞೂ ಒಟ್ಟ ಸಿಗವಲ್ರಿ.
ಹ್ಞೂ
ಮತ್ ನಿಮ್ಗೆ ಹಂಗ ಸಿಗ್ತಾವ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಇದೆಲ್ಲ ಕಂಟ್ಯಾಗ ಪಂಟ್ಯಾಗ ಅಲ್ಲೇ ಇಲ್ಲೇ ಕೂಡಿ ಕೆಲಸ ಮಾಡಿದಾಗ ಸಿಗ್ತಾವು.
ಹೌದು, ಕರೆಕ್ಟ್ ಕರೆಕ್ಟ್.
ಬರ್ರಿ.
ಒಂದು ತಾಸು ನೆಕ್ಸ್ಟ್ ರೊಕ್ಕ.
ಯಾವ ಬಕ್ರ ಕರ್ಕೊಂಡ್ ಬಂದ ನೋಡು ಅಪ್ಪ ಬಂದ್ರ.
ಯಾರವ? ಸಿಕ್ಕೈತಲ್ಲ ಠಗರ್ ಮರಿ.
ಒಬ್ಬನ ಮೆಟ್ಟಿಗೆ ಹಚ್ಚಿ ಕಳ್ಸಿವೆ, ಒಬ್ಬನ ಮೆಟ್ಟಿಗೆ ಹಚ್ಚಿ ಅದ ಮೆಟ್ಟಕ ಕಳ್ಸು ನೀವು ನೋಡು.
ಹಾ ಹಾ ಬಂದ ನೀವ.
ಬರ್ಲಿ ಬರ್ಲಿ ಠಗರ್ ಮರಿ.
ಅಲ್ರಿ, ನೀವು ಎಲ್ಲಿದ್ರಲ್ಲ ನಿಮ್ದು ಕೆಲ್ಸದ್ದು? ಒಟ್ಟು ಹಂಗ ಕರ್ಕೊಂಡು ಹೊಂಟ್ರಿ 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 ಹಂಗ ಹೋಗತ್ತಿರಲ್ಲ.
ಮತ್ ಕೆಲಸ ಅಂದ್ರ ಹಂಗ ಸಿಗತ್ತೆ ಅನ್ನೋದು ಕೆಲಸ ದೊಡ್ಡ ಕೆಲಸ ಅದ.
ಅಲ್ರಿ, ನಡಿಯಕ್ಕೆ ಒಂದು ಹದಿನೈದು ನಿಮಿಷ ಆತು.
ಆದ್ರ ಕೆಲಸ ಅನ್ನಕ್ಕೇನು ಭಾಳ ಕಷ್ಟ ಪಡುವಂಗಿರಂಗಿಲ್ಲ.
ಹ್ಞೂ ರೀ,
ಬರೀ ಇದ ಕೆಲಸ ಬಾ ಅಲ್ಲಿ ಫಸ್ಟ್ ಕ್ಲಾಸ್ ಕೆಲಸ ಬಾ ಬಾ.
ಇದೆಂತ ಕೆಲಸ ರೀ? ನಾನು ನೋಡಿ ಅಲ್ಲ ಒಂದ್ಸಲನು.
ತಾಸಿಗೆ ಹತ್ತು ಇಪ್ಪತ್ತು ಮೂವತ್ತು ದುಡ್ಕೊಂಡ್ ಮನಿಗೆ ಬರ್ತೀನಿ ನೀನು ಬಾ, ನಿನ್ ತಿಳಿಯಂಗಿಲ್ಲ ಬಾ.
ಹಾಂ, ನಾನು ಆಯ್ತು ನೋಡ್ರಿ, ಹಂಗೆ ನೋಡೋಣ.
ಬಾ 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 ನಮ್ ಗ್ಯಾಂಗ್ ಇಲ್ಲೇ ಕುಂತತ್ ಕುಮಾರ.
ಹೌದು,
ಹಾ ಏನ್ ಅಂಜಬೇಡದ, ತಾಸಿಗೆ ಹತ್ತು ಹದಿನೈದು ಇಪ್ಪತ್ತು ಸಂಜೆ ಸಂಜೆ ದಿನಗೊಳ್ದಾಗ ಒಂದ್ ಲಕ್ಷ ರೂಪಾಯಿ ಕಿಸೆಗೆ ಹಾಕೊಂಡ್ ಹೋಗ್ತಿ ಬಾ.
ಏ ನಂಗೆ ಬರ್ರಿ ಬರ್ರಿ ಪಗಾರ ಆಯ್ತು ಬರ್ರಿ
ತಿಳಿಯಂಗಿಲ್ಲ ಬಾ. ಪಗಾರ ಆಗೈತಿಲ್ಲ, ಹತ್ತು ಕೊಡು, ಮಾತಾಡಿದ ಪ್ರಕಾರ ಹತ್ತು ಕೊಡು. ಈಗ ಸದ್ಯ ನಿಂಗೆ ಇಪ್ಪತ್ತು ಕೊಡ್ತೀನಿ. ಹಾ ಅತ್ತ ನಿನ್ ಕಡೆ ಹತ್ತದವ ನಡಿ.
ಬರ್ರಿ ಬರ್ರಿ. ಆತದ.
ಹಾ ಬಾ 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 ನಮ್ದು ಎಲ್ಲ ಎಲ್ಲ ಹುಲಿಗಳು ಇಲ್ಲೇ ಅದಾವಲ್ಲ.
ಬಾ ಬಾರಪ್ಪ.
ಹಾ ಹೋಗಿ ಎಲ್ಲಿ ಹೋಗಿ ಕುಮಾರ
ಹಾಂ ಹೇಳ್ರಿ.
ಬಂದೈತ್ ನೋಡಕ ಟಗರ್ ಗಂಡ ಟಗರ್ ಒಬ್ಬನ ಮೆಟ್ಟಿಗೆ ಹಚ್ಚಿವೆ, ಇನ್ನೊಬ್ಬನ ಟಗರ್ಕ.
ಹೋಗಿ ಪಟ ಪಟ ಹೋಗಿ.
ಹಾ ಹತ್ತು ಸಾವಿರ ಹತ್ತು ಸಾವಿರ.
ಹ್ಮ್ ಹೊಡಿನಿ ಕಡಿನಿ ಕಡಿನಿ ಮೊದಲ
ಹಾ ಹಚ್ರಿ
ಹೊಡಿ ಹೊಡಿ ನೀ ಮೊದಲು.
ಹೊಡಿ ಹೊಡಿ ಅಂದ್ರೆ ಹೊಡಿ.
ಹಚ್ರಿ.
ತಗೋ ನಂದೊಂದು ಐದ್ನೂರು
ಹಾ ನಿಂದೊಂದ್ ತಿಂಡಿ.
ಹಾ ತಗೋ ಒಂದ್ನೂರ.
ಹಾ ಇರ್ಪ, ನಿಂದೈತನ್ ತಿಂಡಿ.
ನಂದು
ಹೌದಾ, ಆತ. ಹಾ ಪಕ್ಷಿ ನಿನ್ ತಗೋ.
ಹ್ಞೂ
ಹಾ ತಗೋ, ನಿನ್ ತಗೋ.
ತಗೋರಪ್ಪ, ಪಟ ಪಟ ತಗೋರಿ. ಏ ಇವೇನು ಮಾರ ಮುಂಜಾನೆ ಸುಟ್ಟು
ಹಾ
ಕುಮಾರ ಹೆಂಗ ನಿಂದ ಹಿಂಗದಾವ ನೋಡ, ನಮ್ ದುಡುಕಿ ಹಿಂಗೈತಿ.
ಹಿಂಗೈತ್ ನೋಡಿ ದುಡಿಕೆ.
ನೀವು ಐದು ನಿಮಿಷ ಐನೂರು ತೆಗೆದ್ರಲ್ಲ.
ಹ್ಮ್ ಮತ್ತೆ ಹಂಗೆ ಅದ.
ಹಾ ಮತ್ತ ಹಂಗ ದುಡಿತಿ ತಂದಿ ಅದಕ್ಕೆ ಹತ್ತು ಸಾವಿರ ಹತ್ತು ತೆಗಿ ತೆಗಿ.
ಹ್ಞೂ ಆಗ್ತದೆ ಹಂಗಾರೆ.
ಹಾ ಹಾ ನಿಂದೇನಪ್ಪ ನಿನ್ ಕಡೆ ಇಲ್ಲ ಲೋ ಬಜೆಟ್. ಹಾ ಕೃಷ್ಣ ತಿಂಡಿ ಕುಮಾರ ಹಚ್ಚ ಅವನವನ ಬಿಡಾಕ್ ಹೋಗ್ಬೇಡ.
ಹ್ಮ್ ಆಯ್ತಿ ಹೊಡಿ.
ಹತ್ತು ಸಾವಿರ ತಂದಿ ನೀನು.
ನಂದು ಹತ್ತು ಸಾವಿರ ಐದು ಸಾವಿರ.
ಹಾ ಹಾ ಹೊರಗ ಹೊರಗ ಹೊರಗ
ಏ ಎಲ್ಲಿ ಬಿಡ್ಬೇಕು ತಡಿಯೋ ಅಪ್ಪ.
ಹಾಂ ಆಯ್ತು.
ಹೊರಗ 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 ಹೊರಗ
ಹಾಂ
ನಿಂದ ಎಷ್ಟು ಕುಮಾರ?
ಹೊರಗ ಹೊರಗ ಅಕ್ಕ
ಐದು ಸಾವಿರ ಹಚ್ಚಿ ನನಗೆ.
ಐದ್ ಸಾವಿರ ಇನ್ನ ತಗೊಂಡ್.
ಬೇದಲಿ ಬಾ ಅಂತ ನೋಡಪ್ಪ.
ಹಾ ಬಂತ್ ನೋಡಪ್ಪ. ಆತ ಆತ ನಡಿ.
ನೋಡಪ್ಪ.
ತಗೋರಪ್ಪ.
ನಮ್ ರೊಕ್ಕ ತಗೋ.
ಏನ್ ಬಂತಪ್ಪ?
ತಗೋರಿ ಐದ್ನೂರು
ಐನೂರ. ಮತ್ತೆ ಒಂದೈತಪ್ಪ ತಿಂಡಿ.
ಒಗದ್ರ ಒಗಿ ನೀನು, ಒಗದ್ರ ಒಗಿ.
ಹಾ ಹಾ ಬೆಳೆ
ನಂದ ನಂದ ಐದು ಸಾವಿರ.
ನಾ ಒಳಗ್ ತಗೊಂಡೆ ಐದ್ ಸಾವಿರ ರೂಪಾಯಿ.
ಒಳ ತಗೊಂಡೆ.
ಹಾ ಹೊಡಿನಿ.
ಹಾ
ಮಾಲಕ ನನಗೊಂದು ಐದ್ನೂರು.
ಹೊಡಿನಿ ಹಂಗ.
ಇಲ್ಲ ಸುಮ್ಮನೆ ನಂದ ಹೋಗಿ ಅವ್ರ ರೊಕ್ಕ ಸುಮ್ ಕುಂದು ಸ್ವಲ್ಪ.
ಒಳಗ್ ಬಂತ ನೋಡ, ಒಳಗ್ ಬಿತ್ ನೋಡ, ಒಳಗ್ ಬಿತ್ತ, ಒಳಗ್ ಬಿತ್ ತಗೋ.
ನಂದ ತುತ್ತಿ ನಂದು ಇನ್ನೂರು.
ಒಳ ಬತ್ತ ಎತ್ ಎತ್ ಅಡಿ ಒಂಬತ್ತ.
ಬಾ ತಗೋ, ಎತ್ತ ತಗೋ, ಎತ್ತ ಎತ್ತ ಎತ್ತ.
ಮತ್ತೆ ಬೆಳೆ ಅಲ್ಲ ಅವನ ಅವನ
ಬೆಳೆ. ಹಾ ಬೆಳೆ ಬೆಳೆ.
ಹ್ಮ್ ಏನ್ ಮಾಡಪ್ಪ, ಹತ್ತು ಸಾವಿರ ರೂಪಾಯಿ ಹೋದ್ರಿ.
ಏನೋ ಮರ ಮುಂಜಾನೆ ಅದೇ ನರಿ ಮುಖ ನೋಡಿ ಬಂದಿ ಹೆಂಗ?
ಹಂಗ ಇರಪ್ಪಣ್ಣ ಬರಾಕತ್ತಿರ್ತಾರ ಲಕ್ಷ್ಮಿ ತಗೋಬೇಕ.
ಏನ ಕುಮಾರ, ನಾವೇನ್ ಅನ್ಕೊಂಡಿದ್ದ ಬ್ಯಾರೆ ಆತ, ಅದ ಆಗಿದ್ದ ಬ್ಯಾರೆ ಆತ.
ಆಗಿದೆ ಬೇರೆ.
ಇವ ಏನ್ ನರಿ ಮುತ್ತಿ ನೋಡಿ ಬಂದಂಗ ಅದಾನ ಇವ ವೀರೇಶ.
ಹಂಗ ನಮ್ಮ ಕೆಲಸ.
ಈಗ ಒಂದ್ ತಾಸಿನ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತಂದ್ರೆ ಏನಾಗತ್ತಿಲ್ರಿ, ಏನ್ ಮಾಡ್ಲಿ ಮುಂದೆ?
ಹೊಡಿ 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 ಹೊರ್ಗೇರಿ
ಮತ್ ನಾ ಏನ್ ಮಾಡ್ಲಿ ಈಗ? ನಂದ ಹತ್ತು ಸಾವಿರ, ನೀ ಕೊಟ್ಟ ಹತ್ತು ಸಾವಿರ ರೂಪಾಯಿನ ಹೋಗೈತಿ.
ಈಗ ಕೊಳ್ಳೊಂದೊಂದು ಹಾಕ್ಲಿ ಅಲ್ರಿ.
ಹಾ ಬರ್ತೈತಿ ಅದ ಇಕ್ಕಟ್ಟ.
ಹ್ಮ್ ಬರ್ತದ, ಅದೇಲಿ ಹೋಗುತ್ತೆ.
ಹೊಳ ಬರ್ತೈತೆ ಹತ್ತು ಬಿಡ್ರಿ
ಹಾ ಒಂದಕ್ಕೆ ಎರಡು, ಎರಡಕ್ ನಾಲ್ಕು, ನಾಲ್ಕಕ್ಕೆ ಎಂಟು ಬರ್ತೈತೆ.
ಬೆಳೆ ಬೆಳೆ
ಹಾ ನೀ ಕಡೆ ನಿಂದೈತಿ ಕೈ,
ಹತ್ತು ಬಿಡ್ರಿ.
ಕೈ ಕೈ ಕಡೆ
ಕೈ ಕಡೆ ನಿಂದೈತಿ.
ಹತ್ತು
ಕೈ ಕಡೆ
ಅವ್ರ ಕಡೆ
ಹತ್ತು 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 ಹತ್ತು
ಮತ್ತ ಹತ್ತು ಸಾವಿರ ತಿಂಡಿ, ಮತ್ತ ಹತ್ತು ಸಾವಿರ ತಿಂಡಿ.
ಹತ್ತು.
ಹಚ್ರಿ
ಹಾ ನಿಂದ ಚೈನ್ ಹೋಗಿ
ಬೆಳೆ
ಹಚ್ರಿ ಯಾರು ಹಚ್ಚ?
ತಡಿ, ಚೈನ್ ತಡಿ ತಡಿ,
ತಡಿ ತಡಿ.
ಹಾಂ
ನಿಂಗ ಆಡಾಕ್ ಬರಂಗಿಲ್ಲ, ಬಿಡಾಕ್ ಬರಂಗಿಲ್ಲ.
ಹಾ ಒಗಿತೇನ್ ಸೈನ್ ಒಗಿ.
ಆತ್ರಿ.
ಅದ ಇದು ಇಪ್ಪತ್ತು ಸಾವಿರದ ಚೈನ,
ಹಾಂ
ಹಾ
ಹಾ
ಇಪ್ಪತ್ತು ಸಾವಿರದ.
ಇಪ್ಪತ್ತು ಸಾವಿರ ಚೈನಾ ಬೆಳೆ.
ಹಾ
ಇಪ್ಪತ್ ಸಾವಿರ ರೂಪಾಯಿ ಚೈನ್ ಅದ.
ಆತ್ರಿ. ಎಲ್ಲಿ ಏನ್ರಿ ಅದ?
ಬಾ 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 ಬಾ.
ಹಾ
ಕುಮಾರ
ಹಾ
ಹಾ,
ಯಾಕೆ ಬಂದವ ಅಂದ್ರ ಇಲ್ಲಿ ಇಂಥವ್ ನಾಲ್ಕು ತಗೊಂಡ್ ಹೋಗಂತಾರ.
ಹಾಂ
ಇದು ನಮ್ಮಣ್ಣ ಪ್ರೀತಿ ಗಿಫ್ಟ್ ಕೊಟ್ಟಿದ್ ನನಗೆ.
ಹಾ ಹೊಡಿ
ಹೌದಾ,
ಹ್ಮ್
ಹೊಡಿ ಬತ್ ನೋಡ.
ಬರ್ತೈತೆ ಅದ.
ಆತ್ ಆತ್
ತರ್ರಿ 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 ವಾತ್
ತಡ್ರಿ ತಡ್ರಿ
ಏನಿಲ್ಲ.
ನೋಡ, ನಮ್ದೆಲ್ಲ ಚೈನ್ ವಾತ್ ಎಲ್ಲ ಆತ.
ಹಾಂ
ಹೊಡಿ ಒಂಬತ್ತು.
ಇವನು ನರಿ ಮತಿ ನೋಡಿ ಬಂದಾನಪ್ಪ.
ಹೊಡೆ. ಹೌದ ಹುಲಿಯಾ.
ಅಲ್ಲ ಮರ, ನರಿ ಮತಿ ನೋಡಿ ಬಂದಾನ ಇವ.
ಏನ್ರಿ ಇದು?
ಏನ್ ಮತ್ತೆ ಹೆಂಗ್ ಮತ್ತೆ ಇನ್ನೇನ್ ನಾಳೆ ಬರ್ತಾವ ಮನ್ಯಾಗ ಅಲ್ಮಾರ್ಯಾಗ ಇಟ್ಟಾರ ನಿಮ್ಮನ್ನ, ಅವ್ನ್ ತೊಗೊಂಬರಾಕಂತಾರ, ನಾಳೆ ಬರ್ತಾವ.
ಎಲ್ಲ ಹೋದ್ರು. ಹಾ,
ಹಾ ಏನ್ ಕಟ್ ಮಾಡ್ತೀರಿ ಏನಿಲ್ಲ?
ಇಲ್ಲ ಇಲ್ಲ, ಇನ್ನೊಂದು ಐತಿ ಬ್ರಾಸ್ಲೆಟ್.
ಮೊಬೈಲ್ ಇಡ್ತ್ಯಾ? ಹೊಡಿ ಹೊಡಿ.
ಹೊಡಿ ಹೊಡಿ.
ಬ್ಯಾಡ ನಿಮ್ಮ ಅಣ್ಣ ಬೈತಾನ, ಹೇಳು ಮುಖ ಕೇಳ ಕುಮಾರ.
ಏ ಇಲ್ಲ ಇಲ್ಲ ಆಗ್ಲಿಲ್ಲ.
ಯಾರ ಗೊತ್ತ ತಡೆಯಕ್ಕಾಗತ್ತಿಲ್ಲ, ರೊಕ್ಕ ಹೋಗ್ಯಾನ ಅಷ್ಟೇ ಬಂತು.
ಹಾಂ ಹಾಂ ಹಾಕ
ಹಾ
ಇದೊಂದು ಹಚ್ತೀನಿ.
ಹಚ್ಚ ಹಚ್ಚ ಹೋಲೆ. ಇದು ಇದು
ಹಚ್ ಹಚ್ ಹಚ್
ಏ ಏ ಒಂದಕ್ಕೆ ಎರಡು ಬರ್ತೈತೆ ಅಲ್ರಿ, ಹತ್ರ.
ಎಷ್ಟಾಗತ್ತಪ್ಪ ಇದು? ಮೂರ್ ಸಾವಿರ ರೂಪಾಯಿ
ಹಾ
ಮೂರ್
ಐತನ ಹೆಂಗ?
ಹಾ ಹಾ ಹೊಡಿ
ಸಾವಿರ ಮೂರ್ ಸಾವಿರ ರೂಪಾಯಿ ಐತದು. ಮೂರ್ ಸಾವಿರ
ಮೂರ್ ಸಾವಿರ ರೂಪಾಯಿ ಬರ್ತಾವಲ್ಲ, ಇನ್ನೊಂದ್ ಬರ್ತೈತಾರ.
ಇಡ.
ಹಾಂ ಸರಿ.
ಇನ್ನ ಇಡ ಇಡ.
ಹಾಂ ಬಂತಲ್ಲ.
ಬಂದ್ ಆಗೈತಲ್ಲ.
ಬಂತ್ ನೋಡ, ಬಂತ್
ಹಾಂ
ಬಂತ್ ಬಂತ್.
ನೋಡ ಹುಲಿಯ.
ಹೋಗ್ಲಿ. ಹಾಂ
ಏ ಇದು ಕಡತದಪ್ಪ, ಕಡತ.
ಅಣ್ಣಾರ ಎಲ್ಲ ರೊಕ್ಕ ಹೋದ್ರು,
ಓಟ್ರು.
ಹೌದಾ?
ರೊಕ್ಕ ಹೋದು, ಚೈನ್ ಹೋತು, ಬ್ರಾಸ್ಲೆಟ್ ಹೋತು.
ಮತ್ತೆ ಯಾಕೆ ಬಿಡಿ, ಮತ್ತೆ ಯಾಕೆ ಕುಂತಿ ಇಲ್ಲಿ?
ಏ ಹಂಗೆ ಐತ್ ನೋಡು ಹಂಗೆ.
ಏ ಹಂಗಿಲ್ಲ
ಏ
Twelve seconds later.
ಯಪ್ಪ ದೇವ್ರ, ಇವತ್ತರ ಈಗ್ರ. ಹಾ
ಹಾ ಇಳ್ರಿ ಯಾರ್ದಾರ ತಿಂಡಿ ಇಳ್ರಿ ತಿಂಡಿ.
ಹಾಂ ಹಾಂ
ಆತ್ ತಗೋ ನಿಂದ.
ಸರ್ ಹಾಕ್ರಿ.
ಬೆಳೆ
ಹಾ ಇರ್ಪಕ್ಷಿ ನಿಂದ ತಿಂಡಿ.
ಹಾಂ ಸರ್ ನಮ್ದು ಐತಿ.
ಹಾ
ಅಣ್ಣಾರ
ನಾ ಡ್ರೈವರ.
ನಿಂದ ತಿಂಡಿ.
ನನ್ನ ರೊಕ್ಕ ಎಲ್ಲ ಖಾಲಿ ಅದಾವ್ರಿ,
ಇಡ
ಅದು ಖಾಲಿ
ಬೆಳೆ ಅಡಿ ಒಂಬತ್ತ.
ಎಲ್ಲ ಖಾಲಿ ಅದಾವ.
ನಾ ಡ್ರೈವರ ನಾ ನಿನ್ನ ಲವ್ವರ.
ಹೊಡಿ ಹೊಡಿ. ಹಾ
ಸಮಾಧಾನ. ರೊಕ್ಕ ಎಲ್ಲ
ರೊಕ್ಕ, ಚೈನ್, ಬ್ರಾಸ್ಲೆಟ್ ಎಲ್ಲ ಹೋದ್ರಿ. ಈಗ ನನ್ನ ಕಡೆ ಏನೇ ಉಳಿದಿಲ್ಲ. ಈಗ ಉಳಿದ ಒಂದು ಮೊಬೈಲ್ ಒಂದು ಉಳಿದೈತಿ ಈಗ.
ಆಯ್ತ್ ನೋಡ ಒಂದು ಮೊಬೈಲ್ ಇಡ
ಮೊಬೈಲ ಹೋದ್ರ ಹೋಗ್ಲಿ, ಮತ್ತೆ
ಕಳೆದುಕೊಂಡಿದ್ದು ನಿನ್ನದೆಲ್ಲ.
ಹತ್ತು ಸಾವಿರ ಮೊಬೈಲ್ ಐತ್ರಿ ಇದು, ಹತ್ತು ಸಾವಿರದ್ದು.
ಇಡ ಯಪ್ಪ.
ರೊಕ್ಕ ನಾಳೆ ಬರ್ತಾವ.
ಇಡು
ಹೋದೆ ಹೋದೆ.
ಇಡ.
ಕಳೆದುಕೊಂಡದ್ದು ನಿನ್ನದಲ್ಲ, ಕಳೆವು ಹೋಗಿದುದು ನಿನ್ನದಲ್ಲ.
ಹಾ, ಹೌದಾ ಹುಲಿಯ?
ಹಾ ಅಕ್ಕ ತಿಂಡಿ
ನಾ ಡ್ರೈವರ್
ಹೌದಾ ಹೊಲಿಯ?
ಹಾ,
ತಿಂಡಿ
ಹೊಡೆ ಒಂಬತ್.
ಹೌದಾ ಹುಲಿಯ?
ತಿಂಡಿ ಅಕ್ಕ ತಿಂಡಿ
ಹಾ, ನೋಡ, ಬಿತ್ತು ನೋಡ,
ಮಾಡಿ ಹೋತ್ ಎಲ್ಲ ಹೋತ್.
ಬೆತ್ತ ನೋಡ, ಎಲ್ಲ ಹೋತ್ ನೋಡ.
ಬಿತ್ತು ನೋಡ. ತಾರಪ್ಪ.
ಮೊಬೈಲ್ ತಗೋ,
ಬರಬರ ಆತ್ ಬಿಡು.
ಕೆಲಸ ಬಗೆಹರಿತಾ.
ಅಣ್ಣಾರ ಅದೋರ ಮತ್ತೇನ ಕುಂತಿ ಹೋಗೇ ಬಿಡಿ.
ಕಟ್.
ಬಂದಾನ ಎಲ್ಲ ನಮಗ ನಿನ್ನೆನೂ ಇಪ್ಪತ್ತಿಗೆ ಹಚ್ಚಾನ, ಇವತ್ತು ಇಪ್ಪತ್ತಿಗೆ ಹಚ್ಚಾನ.
ಹ್ಮ್ ಇಪ್ಪತ್ತು
ಕುಮಾರನ ಫೋನ್ ಹೋತ್, ಕುಮಾರನ ಬ್ರಾಸ್ಲೈಟ್ ಹೋತ್, ಕುಮಾರನ ಚೈನು ಹೋತ್, ಫೋನ್ ಹೋತ್.
ಚೈನ್ ಚೈನ್ ಒಂದು
ಏ ಕುಮಾರ ಅಂಜಾಕ್ ಹೋಗ್ಬೇಡ, ಮುಂದಿನ ಸಲ ಬರೋ
ಇಡ ತಿಂಡಿ.
ಎಲ್ಲಾರ್ದು ತಿಂಡಿ ಕರಗಿಸಿ ಬಿಟ್ಟಿ.
ಮುಂದಾಗ ನರಿ ಮೋತಿ ನೋಡ್ಕೊಂಡ್ ಬಾನಿ. ಇವತ್ತು ಯಾವ್ದಕ್ಕೋ ಯಾರ ಮೋತಿ ನೋಡಿ ಏನೋ ನನ್ನ ಮೋತಿ ನೋಡ್ದಂಗ ಅದಿ ನೀನು. ಹಾ
ಹೆಂಗ್ ಮನೆಗೆ ಹೆಂಗೆ ಹೋಲ್ರಿ ನಾನು, ನಮ್ಮ ಅಣ್ಣ ಎಲ್ಲ ಬೈತಾನ.
ನಿಮ್ಮ ಅಣ್ಣ ಊಟ ಮಾಡಿ ಆರಾಮ್ ಮಕ್ಕೊಂಡಿರ್ತಾನ. ಸುಮ್ ಸಪ್ಳಿಂದ ಕದ್ದ ಆದ ಕದ್ದಿಂದ ಆದ ಬೆಡ್ರೂಮ್ನಾಗ ಮಕ್ಕೊಂಡ್ಬಿಡು ಹೋಗ.
ಹ್ಮ್
ನೀವು ಒಂದು ನಮ್ಮ ಅಣ್ಣ ನನಗೆ ಹೇಳಿದ್ದ, ಆ ಫ್ಯಾಕ್ಟ್ರಿಗೆ ಹೋಗಿ ಸೀದಾ ಬಾ ಅಂತ ಹೇಳಿ ಮನೆಗೆ. ಇಲ್ಲಿ ಆಡಕ್ಕೆ ಬಂದ್ಬಿಟ್ಟು ನಾನು ಫ್ಯಾಕ್ಟ್ರಿ ಕಳ್ಸಿದ್ದೆ, ಎಲ್ಲ ಹಣ ಕಳ್ಕೊಂಡು, ಚೈನಾ ಕಳ್ಕೊಂಡು, ಮೊಬೈಲ್ ಕಳ್ಕೊಂಡೆ. ಈಗ ನಮ್ಮ ಅಣ್ಣನ ಮುಖ ಹೆಂಗೆ ತೋರಿಸ್ತಿದ್ದೆ ನಾನು, ನೀವು ಹೆಂಗೆ ತೋರಿಸ್ತಿದ್ದೆ ಅಂದ್ರೆ ಆ ಕೆಟ್ಟ ದೋಸ್ತ ಮಾತು ನಾವು ಕೇಸಿ ನನ್ನ ಹಾಳ ಹೆಂಗೆ ಮನೆಗೆ ಹೆಂಗೆ ಹೋದ ಅಂತ ವಿಚಾರ ಮಾಡಿ ಮುಂದೆ ಏನಂತ ನಮ್ಮ ಅಣ್ಣ ಈಗ ಮತ್ತೆ ಬೇಕಂತ ನಾನು ಬೈತಂತ ಗೊತ್ತಿಲ್ಲ. ಇಲ್ಲೇ ಇಲ್ಲೇ ಕಾಪಾಡ್ತಂತ. ನಮ್ಮ ಅಣ್ಣ ನನಗೆ ಹೇಳಿದ್ದ, ಫ್ಯಾಕ್ಟ್ರಿ ಹೋಗಿ ಸೀದಾ ಬಾ ಅಂತ ಹೇಳಿದ್ದು, ಪಗಾರ ನನ್ನ ಕೈ ತಂದು ಕೊಡ ಅಂತ ಹೇಳಿ. ನಮ್ಮ ಮನೆ ಕೈ ಪಗಾರ ತಂದು ತೋರಿಸಿದ್ರೆ ನಾನು ತಾನೇ ಆಗ್ತೈತಿ. ನಮ್ಮ ಅಣ್ಣ ಪ್ರೀತಿ ಕಳಿಸ್ತಿದ್ದೆ ನಾನು. ಏನು ಮಾಡತ್ತೆ ನಾನು ನಮ್ಮ ಅಣ್ಣ ಹೆಂಗೆ ಮುಖ ತೋರಿಸ್ಲಿ ಈಗ? ನಮ್ಮ ಅಣ್ಣ ಏನಂತಾನೋ ಗೊತ್ತಿಲ್ಲ. ಮನೆಗೆ ಕರ್ಕೊಂಡು ಹೋಗ್ತೀನಿ ಈಗ, ಏನು ಮಾಡ್ಕೊಂಡು ಮನೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಗಣೇಶ್ ಬಾಗಲಕೋಟ್ ಕಾಮಿಡಿ ವಿಡಿಯೋದಿಂದ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಈಗ ನಮ್ಮ ಅಣ್ಣ ತಮ್ಮ ಎಲ್ಲರೂ ಮೇಲೆ ನಾವು ಎಲ್ಲ ಕಾಳಜಿಯಿಂದ ನೋಡ್ಕೊತೀವಿ. ಚೆನ್ನಾಗಿಲ್ಲ ದುಷ್ಟ ಗೆಳೆಯರ ಕಡೆ ಸೇರಿ ಕುಡಿಯೋದಾಗ್ಲಿ, ಇಸ್ಪೀಟ್ ಆಡೋದಾಗ್ಲಿ, ಏನೇ ಆಗಲಿ ಈ ಚಟಗಳ ಬಲಿ ಆಗದಂತೆ ನೋಡ್ಕೊಳ್ಳೋದು ನಮ್ಮ ಮನೆ ಪಾಲಕರ ಜವಾಬ್ದಾರಿ ಆಗಿದೆ. ಅದಕ್ಕೆ ಆದಷ್ಟು ಅವ್ರನ್ನ ಜವಾಬ್ದಾರಿ ಕಾಳಜಿಯಿಂದ ಅವ್ರನ್ನ ನೋಡ್ಕೋತೀವಿ. ಇದಾಗಿತ್ತು ವಿಡಿಯೋ ಮಾಡೋದು ಉದ್ದೇಶ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡ್ರಿ.
ಶೇರ್ ಮಾಡಿ.